ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಾನು ಕೆಲವೊಂದು ಪರಿಸರ ಗೀತೆಗಳನ್ನು ಪ್ರಸ್ತುತಪಡಿಸ್ತೇನೆ. ರಚನೆ ಶ್ರೀ NG Patwardhan Ujire. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ, ಹೂಮೊಗ್ಗು ಕುಡಿ ಕೊನರು ಮಳೆದೋರಿ ಸೊರಗುತ್ತಿದೆ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ. ಬೇಸಗೆಯ ಬಿರುಬಿಂದ ನೆಲವುರಿದು ಬೇಯುತ್ತಿದೆ, ಮಳೆರಾಯ ಬಾರಯ್ಯ ಬರಬೇಗ ಸರಿಸಯ್ಯ. ಹನಿ ಹನಿ ನೀರಿಗೆ ಹಾಹಾಕಾರ, ಗಿಡಮರ ಒಣಗಿದೆ ಭೂಮಿಗೆ ನೇರ. ಹನಿ ಹನಿ ನೀರಿಗೆ ಹಾಹಾಕಾರ, ಗಿಡಮರ ಒಣಗಿದೆ ಭೂಮಿಗೆ ನೇರ. ಗರಬಡಿದಂತಿದೆ ಎಲ್ಲ ವಿಕಾರ, ಬಾರ ಬಾರ ಓ ಮಳೆರಾಯ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ, ಹೂಮೊಗ್ಗು ಕುಡಿ ಕೊನರು ಮಳೆದೋರಿ ಸೊರಗುತ್ತಿದೆ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ. ತಾಯಿ ಬಡವಾಗಿ ಹಳು ಮೊಗದಿ ನಗುವಿನಿತಿಲ್ಲ, ನಿನ್ನ ದರುಶನ ಸುಖವ ಬಯಸಿ ಕಾಯ್ವಳು ನೋಡ. ನೂರಾರು ಬಯಕೆಗಳು ಬರದ ಒಣ ಕನಸುಗಳು, ಮಳೆರಾಯ ಬಾರಯ್ಯ ಬರಬೇಗ ಸರಿಸಯ್ಯ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ, ಹೂಮೊಗ್ಗು ಕುಡಿ ಕೊನರು ಮಳೆದೋರಿ ಸೊರಗುತ್ತಿದೆ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ.
ಹಿರಿಯರು ಕಿರಿಯರು ಮಕ್ಕಳು ಮರಿಗಳು ಜನಗಣ ಕಾದಿದೆ ಪುಳಕಿತ ಪೃಥವಿಗೆ. ಕ್ಷಯವನು ತೊಳೆಯುತ್ತ ಅಕ್ಷಯಗೊಳಿಸೈ ಬಾರ ಬಾರ ಓ ಮಳೆರಾಯ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ. ಹೂಮೊಗ್ಗು ಕುಡಿ ಕೊನರು ಮಳೆದೋರಿ ಸೊರಗುತ್ತಿದೆ. ಭುವಿಯ ಸಿಂಗರವೆಲ್ಲ ಅಡಗಿ ಮರೆಯಾಗುತ್ತಿದೆ. ನಶಿಸುತ್ತಿದೆ ಹಸಿರೆಲ್ಲ, ನಶಿಸಿದೆ ಹಸಿರು, ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ಬೆಂಬಿಡದ ಕಾಳ್ಗಿಚ್ಚು ಮರುಕಳಿಸಿ ಇರುಳೆಲ್ಲ ನಶಿಸುವುದು ಹಸಿರು. ನಶಿಸುತ್ತಿದೆ ಹಸಿರೆಲ್ಲ, ನಶಿಸಿದೆ ಹಸಿರು, ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ಹಕ್ಕಿಯ ಚಿಲಿಪಿಲಿಯು ಕೇಳುತ್ತಿತು ಅಂದು, ಆನೆಯ ಘೇಂಕಾರವು ಕೇಳುತ್ತಿದೆ ಇಂದು. ಉಳಿಸು ಉಳಿಸು ನಮ್ಮನು ಉಳಿಸು, ಬೆಳೆಸು ಬೆಳೆಸು ಕಾಡನು ನೀ ಬೆಳೆಸು. ಬೆಂಬಿಡದ ಕಾಡ್ಗಳ್ಳರ ಎದೆಯ ನೀ ಭೇದಿಸು, ನಮ್ಮನು ನೀ ರಕ್ಷಿಸು. ನಶಿಸುತ್ತಿದೆ ಹಸಿರೆಲ್ಲ, ನಶಿಸಿದೆ ಹಸಿರು, ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು.
ಕಾಡ್ಗಳ್ಳರ ಅಂದು ನೀ ರಕ್ಷಣೆಯ ಮಾಡಿ, ಕಾಡ್ಗಳ್ಳರ ಇಂದು ಕ್ಷಮದಾನವ ನೀಡಿ. ಕೊಂದೆ ಕೊಂದೆ ನೈತಿಕತೆಯ ಕೊಂದೆ, ಬೆಂದೆ ಬೆಂದೆ ನಿಟ್ಟುಸಿರಲಿ ನಾ ಬೆಂದೆ. ಇದು ಎಂಥ ವಿಪರ್ಯಾಸ, ಇದು ಯಾರಿಗೆ ಭೂಷಣ? ಕಳವಳವ ಹುಟ್ಟಿಸುತ್ತಿದೆ ಈ ನವಚಿಂತನ. ನಶಿಸುತ್ತಿದೆ ಹಸಿರೆಲ್ಲ, ನಶಿಸಿದೆ ಹಸಿರು, ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು. ನಶಿಸುತ್ತಿರೆ ಕಾಡೆಲ್ಲ ಮತ್ತಿಲ್ಲ ಉಸಿರು.
ಈ ನಾಡು ನಮ್ಮದು, ಈ ಕಾಡು ನಮ್ಮದು, ಈ ನೀರು ನಮ್ಮದು, ಈ ಬೀಡು ನಮ್ಮದು, ಈ ನಾಡು ನಮ್ಮದು. ದಟ್ಟ ದಟ್ಟ ಮರಗಳಿರುವ ಕಾಡು ನಮ್ಮದು, ಚಿಕ್ಕ ಚಿಕ್ಕ ತೊರೆಗಳಿರುವ ಕಾಡು ನಮ್ಮದು. ಮರವು ಬಳ್ಳಿ ಹೂ ಹಣ್ಣಿನ ಸೊಗಸು, ಹಕ್ಕಿ ಪಕ್ಕಿ ಇಂಚರದ ಈ ಸೊಗಸು. ಈ ಸೊಗಸು ಕಾಣಲು ಎಲ್ಲಿ ಸಿಗುವುದು? ಅದುವೇ ನೋಡು ಕಾನನ, ಸುಂದರ ಉದ್ಯಾನನ, ಅದುವೇ ನಮಗೆ ಪಾವನ, ಅದೇ ನಮಗೆ ಜೀವನ. ಈ ನಾಡು ನಮ್ಮದು, ಈ ನಾಡು ನಮ್ಮದು, ಈ ಕಾಡು ನಮ್ಮದು, ಈ ನೀರು ನಮ್ಮದು, ಈ ಬೀಡು ನಮ್ಮದು, ಈ ನಾಡು ನಮ್ಮದು. ಜಿಂಕೆ ಓಟ ನೋಡಿ ನಮ್ಮ ಮನವು ನಲಿಯಿತು, ನವಿಲು ನೃತ್ಯ ನೋಡಿ ಕಣ್ಣು ತಂಪು ಆಯಿತು, ಆನೆ ಹಿಂಡು ಕಂಡು ಎದೆಯು ಝಲ್ಲೆಂದಿತು. ಅದುವೇ ನೋಡು ಕಾನನ, ಸುಂದರ ಉದ್ಯಾನನ, ಅದುವೇ ನಮಗೆ ಪಾವನ, ಅದುವೇ ನಮಗೆ ಜೀವನ. ಈ ನಾಡು ನಮ್ಮದು, ಈ ನಾಡು ನಮ್ಮದು, ಈ ಕಾಡು ನಮ್ಮದು, ಈ ನೀರು ನಮ್ಮದು, ಈ ಬೀಡು ನಮ್ಮದು, ಈ ನಾಡು ನಮ್ಮದು.